ಮತ್ತೆ ಅದು ಬೇರೆ ಏನು ಹೇಳ್ತೀರಿ? ನಿಮ್ಗೆ ಹೆಂಗ್ ಕಾಣ್ತೈತಿ ಇದು ಚಿತ್ರ? ಹೇಳಪ್ಪ ನೀನು, ನೀನು ಹೇಳು. ಹಾ, ವೆರಿ ಗುಡ್. ಇದು ಇಡಿಯಾಗಿ ನೋಡಿದಾಗ ಏನ್ ಕಾಣ್ತೈತೆ ನಮ್ಗೆ? ನಕ್ಷತ್ರ ಕಾಣ್ತದೆ, ಹೌದಾ? ಎಲ್ರಿಗೂ ನಕ್ಷತ್ರ ಕಾಣ್ತೈತಿ? Very good. ಹಾಗಾದ್ರೆ ಈ ನಕ್ಷತ್ರದೊಳಗೆ ಮತ್ ಏನೇನ್ ಕಾಣ್ತವೆ ಅಂತಂದು ಗೊತ್ತಿದ್ದವ್ರ ಕೈ ಎತ್ತಿ. ಈ ನಕ್ಷತ್ರ ದೊಡ್ಡದಾಗಿರ್ತಕ್ಕಂಥದ್ದು ನಕ್ಷತ್ರ ಕಾಣ್ತದೆ ನಿಮಗೆ. ಮತ್ತೆ ಈ ನಕ್ಷತ್ರದೊಳಗೆ ಬೇರೆ ಬೇರೆ ಚಿತ್ರಗಳು ನಿಮಗೆ ಕಾಣ್ತಾ ಇದ್ದಾವು. ಅವು ಯಾವ ಚಿತ್ರ ಅಂತ ಗೊತ್ತಿದ್ದವ್ರು ಹೇಳ್ಬೇಕು. ಹಿಂದಿನ ಮಕ್ಕಳು ಗಂಡು ಹುಡುಗರು ಲಕ್ಷ್ಯ ಕೊಡ್ತಾ ಇಲ್ಲ. ಎದ್ದು ನಿಂತ ಹೇಳಪ್ಪ. Very good. ಇಡಿಯಾಗಿ ನೋಡಿದಾಗ ನಮ್ಗೆ ಏನ್ ಕಾಣ್ತದೆ? ನಕ್ಷತ್ರ ಕಾಣ್ತದೆ. ಇಡಿಯಾಗಿ ನೋಡಿದಾಗ ಏನ್ ಕಾಣ್ತದೆ? ನಕ್ಷತ್ರ. ಹಾಗಾದ್ರೆ ಅದ್ರ ಒಳಗಿರ್ತಕ್ಕಂಥದ್ದು ಬಿಡಿ ಬಿಡಿಯಾಗಿ ನೋಡಿದಾಗ ನಮ್ಗೆ ಏನ್ ಕಾಣ್ತದೆ? ತ್ರಿಭುಜ. ಹಾಗಾದ್ರೆ ಇದರಲ್ಲಿ ಎಷ್ಟು ತ್ರಿಭುಜಗಳದು ಅಂತ ಹೇಳಿ ಎಣಿಸಿ ಹೇಳ್ಬೇಕು. ಯಾರು ಹೇಳ್ತೀರಿ ಕೈ ಎತ್ತರಿ. ಗೊತ್ತು, ಕೈ ಎತ್ತರಿ. ನೀನ್ ಹೇಳಪ್ಪ, ನೀನ್ ಹೇಳ. ಹಾ, ಎಷ್ಟು ತ್ರಿಭುಜ? ತಪ್ಪು. ಮತ್ತೆ ಯಾರು ಹೇಳ್ತೀರಿ? ನೀನ್ ಹೇಳ. ತಪ್ಪು. ನೀನ್ ಹೇಳು. ತಪ್ಪು. ನೀನ್ ಹೇಳು. ಕೂತ್ಕೋ, ನೀ ಕೂತ್ಕೋ. ಹಾ, ನೀನ್ ಹೇಳು. ನೀನ್ ಎದ್ದು ನಿಂತಿದ್ದಲ್ಲ. ಹಾ, ನೋಡಿ, ಎಲ್ಲರ ಕಣ್ಣಿಗೆ ಕಾಣ್ತಕ್ಕಂಥದ್ದು ನೋಡಿ. ಈಗ ಇಲ್ಲಿ ಎಷ್ಟಿದಾವೆ? 6 ಇದಾವೆ. 7, 8, 9, 10, 11, 12 ಅಂತ. ಹಾಗಾದ್ರೆ ಇಲ್ಲಿ ನೋಡಿ, ಇಲ್ಲೊಂದು ಆಗ್ತದೆ ನೋಡ್ರಿ. 1, 13 ಆಯ್ತಿಲ್ಲ? ಎಸ್. ಈಗ 14, 15, 16, 17, 18, 19. ಇನ್ನೂ ಹೆಚ್ಚಾಗ್ತವೆ. ಮತ್ತೆ ಎಣಿಸ್ತೀರ? ಎಲ್ಲವನ್ನು ಎಣಿಸಿ ಹೇಳ್ಬೇಕು. ನಾನೀಗ ತೋರಿಸಿದ್ನಲ್ಲ ಆ ರೀತಿ ಎಷ್ಟು ಆಗ್ತವೆ ಅಂತ ಇದಕ್ಕೊಂದು ಟೀಮ್ ಮಾಡ್ತೇವೆ ನಾವು, ತಿಳಿತಾ? ಈಗ ಇಲ್ಲಿ ನಾನೀಗ ತೋರಿಸಿದ್ ನಿಮ್ಗೆ. ಈಗ ಇಡಿಯಾಗಿ ಕಾಣ್ತಕ್ಕಂಥದ್ದು ಎಷ್ಟು ಎಷ್ಟು ನೋಡಿ ನೀವು? 3, 3, 6, 12 ನಕ್ಷತ್ರ ಕಾಣ್ತಾವ ನಿಮ್ಗೆ. 12 ತ್ರಿಭುಜ ಕಾಣ್ತಾವ. ಈಗ 12 ತ್ರಿಭುಜಗಳಲ್ಲಿ.